ನಮಸ್ಕಾರ ಇವತ್ತು ಬೆಳಗ್ಗೆ ಮಾರ್ನಿಂಗ್ ಫೋರ್ ಫೋರ್ ತರ್ಟಿ ಮಧ್ಯದಲ್ಲಿ ಕಿಚವಾಡಿ ಗ್ರಾಮ ಪುಳಿಯೂರು ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಚಂದ್ರಶೇಖರನ್ ಅಂತ ಒಬ್ಬ ವ್ಯಕ್ತಿ ಅದೇ ಗ್ರಾಮದಲ್ಲಿ ವಾಟರ್ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇರುವಂಥ ವ್ಯಕ್ತಿ ಕುಡಿದು ಓವರ್ ಹೆಡ್ ಟ್ಯಾಂಕ್ ಹತ್ತಿದ್ದಾನೆ ಸೊ ಓವರ್ ಹೆಡ್ ಟ್ಯಾಂಕ್ ಹತ್ತಿ ನಾನು ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಎದುರಿಸುವಾಗ ಆಗಿ ಪೊಲೀಸರಿಗೆ ಮಾಹಿತಿ ಬಂದು ಪೊಲೀಸರು ಸ್ಪಾಟ್ ರೀಚ್ ಆಗಿದ್ದಾನೆ ಪೊಲೀಸರು ಮತ್ತು ಅವರ ಕುಟುಂಬ ಸಭ್ಯರು ಅವರು ಅವರನ್ನು ಕೆಳಗೆ ಬರೋಕ್ಕೆ ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಮಾಡುವಾಗ ಅವರು ಕೇಳಿಲ್ಲ ಮತ್ತು ಹತ್ತಿರ ಹೋದಾಗ ಅವರು ಜಂಪ್ ಮಾಡ್ತೀನಿ ಅಂತ ಎದುರಿಸ್ಬಿಟ್ಟು ಯಾರನ್ನು ಹತ್ತಿರಕ್ಕೆ ಬಿಟ್ಕೊಂಡಿಲ್ಲ ಸೊ ಅದೇ ಸಮಯದಲ್ಲಿ ಅವರು ಅಲ್ಲಿ ಇರುವ ಲ್ಯಾಡರ್ ಏನಿಗೆ ನೇಣು ಹಾಕ್ಕೊಂಡು ಜಂಪ್ ಮಾಡಿದ್ದಾರೆ ಸೊ ಆಗಿ ಪೊಲೀಸರು ಅವರನ್ನು ಕೆಳಗೆ ತೊಗೊಂಡು ಬಂದು ಅವ್ರನ್ನ ಹಾಸ್ಪಿಟ್ಲ್ಗೆ ಕರ್ಕೊಂಡು ಬಂದಿದ್ದರು ಕುನಿಗಲಲ್ಲಿ ಸೊ ಕುನಿಗಲಲ್ಲಿ ಹಾಸ್ಪಿಟ್ಲಲ್ಲಿ ಅವ್ರನ್ನ ಬ್ರಾಡ್ ರೆಡ್ ಘೋಷಿತ ಮಾಡಿದರು ಸೊ ಅವ್ರನ್ನ ಅಲ್ಲೇ ಬಾಡಿನೂ ಪಂಚನಾಮ ಪೋಸ್ಟ್ ಮಾರ್ಟ್ಗೆ ಬಿಟ್ಟು ಸೊ ವಿಲೇಜಲ್ಲಿ ಪೋಲಿಂಗ್ ಇರೋದರಿಂದ ಅಲ್ಲಿ ಒಂದು ಕೆ ಎಸ್ ಆರ್ ಪಿ ಪ್ಲಡ್ನ್ನು ಅರೇಂಜ್ ಮಾಡಿಸಿ ಸೆವೆನ್ ಓ ಕ್ಲಾಕ್ ಪೀಸ್ಫುಲ್ಲಾಗಿ ಪೋಲಿಂಗ್ ಸ್ಟಾರ್ಟ್ ಮಾಡಿಸಿದ್ವಿ ಕುನಿಗಲಲ್ಲಿಯೂ ಹಾಸ್ಪಿಟಲ್ ಹತ್ರ ಒಂದು ಬ್ಲಡೂನ್ ಕೆ ಎಸ್ ಆರ್ ಪಿ ಅವ್ರನ್ನ ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಮಾಡಿಸಿ ಎಲ್ಲ ಲೋಕಲ್ ಕುನಿಗಲಲ್ಲಿ ಪೀಸ್ಫುಲ್ ಆಗಿರುವಂಥ ಥರ ನೋಡ್ಕೊಳ್ತಾ ಇದ್ವಿ ಈ ಆಗಿರೋ ಇನ್ಸಿಡೆಂಟ್ ಬಗ್ಗೆ ಕಾನೂನು ರೀತಿಯಾಗಿ ಕ್ರಮ ತಗೊಂಡು ಮುಂದಿನ ಕ್ರಮ ಮಾಡ್ತೀವಿ